ನವರಾತ್ರಿಯ ಈ ವಿಶೇಷ ಸಂದರ್ಭದಲ್ಲಿ ಜಿಎಸ್ಟಿಯನ್ನು ಕಡಿಮೆ ಮಾಡಿದ್ದು ದೇಶದ ಹಿತದ ದೃಷ್ಟಿಯಿಂದ ಒಳಿತಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಳ ತಿಳಿಸಿದ್ದಾರೆ. ಅವರು ಮಂಗಳೂರಿನ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನಡೆದ ಜಿಎಸ್ಟಿ ಕಡಿತ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿ, ನಿನ್ನೆಯ ದಿನ ಪ್ರಧಾನಿ ಮೋದಿಯವರು ಹೇಳಿದಂತೆ ಇಂದಿನಿಂದ ಭಾರತದಾದ್ಯಂತ ಸರಕು ಮತ್ತು ಸೇವಾ ತೆರಿಗೆಗಳ ದರ ಕಡಿಮೆಯಾಗಲಿದ್ದು, ಇದು ಜನರ ಅಭಿವೃದ್ಧಿಗೆ ಸಹಕಾರಿಯಾಗಿದೆ ಎಂದರು. ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಪರಸ್ಪರ ಸಿಹಿ ಹಂಚುವ ಮುಖೇನ ಸಂಭ್ರಮ ಆಚರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಾಸಕರಾದ ಉಮಾನಾಥ್ ಕೋಟ್ಯಾನ್, ಭಾಗೀರಥಿ ಮುರುಳ್ಯ, ಬಿಜೆಪಿ ಮುಖಂಡರಾದ ಸಂಜಯ್ ಪ್ರಭು, ಪ್ರೇಮಾನಂದ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.
ಶುಭ ಸಂದರ್ಭದಲ್ಲಿ ಮೊದಲನೇ ದಿನ ಇಡೀ ಈ ದೇಶದ ಎಲ್ಲ ಜನರಿಗೆ ಒಂದು ಹಬ್ಬದ ಉಡುಗೊರೆಯಾಗಿ ಈ ಜಿ ಎಸ್ ಟಿ ಕಡಿತದ ಒಂದು ನಿರ್ಧಾರವನ್ನು ನಮ್ಮ ಪ್ರಧಾನಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಹೆಚ್ಚು ಕಡಿಮೆ ತೊಂಬತ್ತೊಂಬತ್ತು ಶೇಕಡ ಜನ ಉಪಯೋಗ ಮಾಡುವಂಥ ವಸ್ತುಗಳು, ದಿನನಿತ್ಯ ಉಪಯೋಗ ಮಾಡುವಂಥ ವಸ್ತುಗಳು ಇವತ್ತು ಸ ಝೀರೋ ಪರ್ಸೆಂಟ್ ಅಥವಾ ಐದು ಪರ್ಸೆಂಟ್ನ ಜಿ ಎಸ್ ಟಿ ದರದಲ್ಲಿದೆ. ನೇರವಾಗಿ ಜನರಿಗೆ ಒಂದು ತಿಂಗಳಿಗೆ ಒಂದೂವರೆ ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ಜ ಜನೋಪಯೋಗಿ ಅಂದರೆ ದಿನಕ್ಕೆ ಉಪಯೋಗ ಮಾಡುವಂಥ ವಸ್ತುಗಳನ್ನು ತೆಗೆದುಕೊಳ್ಳೋದಿದ್ರೆ ಒಂದೂವರೆ ಸಾವಿರ, ಎರಡು ಸಾವಿರ ನೇರವಾಗಿ ಉಳಿತಾಯ ಆಗುವಂಥ ಒಂದು ವಿಷಯ ಈ ನಿರ್ಧಾರದ ಮುಖಾಂತರ ಆಗಿದೆ.
ಈ ಹಿಂದೆ ಹದಿನೆಂಟು ಹನ್ನೆರಡು ಸ್ಲ್ಯಾಬ್ಗಳಲ್ಲಿದ್ದದನ್ನು ಸೊನ್ನೆ ಸ್ಲ್ಯಾಬಿಗೆ ತಂದು, ಇನ್ನು ಕೆಲವು ಐದು ಶೇಕಡ ಸ್ಲ್ಯಾಬಿಗೆ ತಂದದ್ದು, ಹೀಗೆ ಬಹಳ ದೊಡ್ಡ ರೀತಿಯಲ್ಲಿ ಕಡಿತ ಮಾಡಿ ಅದರಲ್ಲಿ ಸರಿಸುಮಾರು ಈ ದೇಶದ ಬಹಳ ದೊಡ್ಡ ಸಂಖ್ಯೆಯಲ್ಲಿರುವಂಥ ಎಲ್ಲ ಬಂಧುಗಳಿಗೆ, ಕಾರ್ಮಿಕ ವರ್ಗದಿಂದ ಹಿಡಿದು ಎಲ್ಲ ಮಧ್ಯಮದ ವರ್ಗದ ಬಂಧುಗಳಿಗೆ ಕೂಡ ಲಾಭ ಆಗುವಂಥ ಒಂದು ವಿಚಾರವನ್ನು ಇವತ್ತು ಅವರು ಮಾಡಿದಂಥ ನಿರ್ಧಾರದಲ್ಲಿ ನಾವು ಕಾಣ್ತಾ ಇದ್ದೇವೆ.
ಮಂತ್ರಿ ನರೇಂದ್ರ ಮೋದಿ ಅವರಿಗೆ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ಪದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆ, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಸುಮಾರು ವರ್ಷಗಳಿಂದ ಜಿ ಎಸ್ ಟಿಯನ್ನೇ ಹಿಡ್ಕೊಂಡು ಕಾಂಗ್ರೆಸ್ನವರು ಬೇರೆ ಬೇರೆ ಮಾತುಗಳನ್ನು ಆಡೋದ್ರ ಮುಖಾಂತರ ಬೆಲೆ ಏರಿಕೆ ಇನ್ನೊಂದು ಮತ್ತೊಂದು ಸಂಗತಿಯನ್ನು ಉಲ್ಲೇಖ ಮಾಡ್ತಾ ಇದ್ರು. ಆದರೆ ನಿನ್ನೆ ನರೇಂದ್ರ ಮೋದಿ ಅವರು ಜಿ ಎಸ್ ಟಿಯನ್ನು ಬಡ ಜನರಿಗೋಸ್ಕರ, ಮಧ್ಯಮ ವರ್ಗದ ಜನರಿಗೋಸ್ಕರ ಸಾಕಷ್ಟು ಹೇಳಿಕೆ ಮಾಡೋದ್ರ ಮುಖಾಂತರ ಇವತ್ತು ದಿನನಿತ್ಯ ಏನು ನಾವು ದಿನನಿತ್ಯ ಉಪಯೋಗ ಮಾಡುವಂಥ ವಸ್ತುಗಳಿಗೆ ವಿಶೇಷವಾಗಿ ಕಡಿತವನ್ನುಗೊಳಿಸುವುದರ ಮುಖಾಂತರ ದಿನನಿತ್ಯ ಬದುಕುವ ಜನಜೀವನ ವ್ಯವಸ್ಥೆಗೆ ಪೂರಕವಾದ ವಾತಾವರಣ ನಿರ್ಮಾಣವನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ.